ಲ್ಯಾಂಡ್ ಸ್ಲೈಡ್ ಆಗಿದ್ದು ಕಾಣುತ್ತಲ್ಲ, 2018ರಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದ್ದಲ್ಲ, ಈ ವ್ಯಾಲಿಯಲ್ಲಿ ಹೈಯೆಸ್ಟ್ ಲ್ಯಾಂಡ್ ಸ್ಲೈಡ್ ಆಗಿದೆ.
ಹಾಂ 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 ಹಾಂ.
ನನ್ನದು 3 ಎಕರೆ ಹೋಗಿದೆ ಕೆಳಗೆ. ಆದಷ್ಟು ಸಹಜ ಕೃಷಿಯಲ್ಲಿ ಮಾಡ್ತಾ ಇರುವಂಥ ಕಾಫಿ ತೋಟ. ಸಹಜವಾಗಿ ಬೆಳೆದ ಮರಗಿಡಗಳು ಇರಲ್ಲ, ಎಲ್ಲ ತೆಗೆದು ಅವರಿಗೆ ಬೇಕಾದ ಹಾಗೆ ಬೇಕಾದ ರೀತಿಯ, ಉದಾಹರಣೆಗೆ ಸಿಲ್ವರ್ ಓಕ್ಸು ಈ ಥರದ ಮರಗಳನ್ನ ಹಾಕಿರ್ತಾರೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ಆ ಸಿಲ್ವರ್ ಓಕ್ಸು ಸುಮ್ಮನೆ ಒಂದೆರಡು ಹಾಕಿದ್ದೇವೆ ಬಿಟ್ಟರೆ ನಿಜವಾಗಿ ಇಲ್ಲಿಯ ಪರಿಸರದಲ್ಲಿ ಅದೇ ಹುಟ್ಟಿ ಬೆಳೆದ ಮರಗಳೇ ಇರುವಂಥದ್ದು. ನಮ್ಮ ಇರಿಗೇಷನ್ ಏನಿಲ್ಲ, ಪರಿಸರ ಸಹಜವಾಗಿ ಮಳೆ ಬಂದರೆ ನೀರು, ಇಲ್ಲಾಂದರೆ ಇಲ್ಲ ಅಷ್ಟೇ.
ಹ್ಮ್ ಅಲ್ವಾ? ಹಾಂ. ಓ
ದೋಸೆಕಾಯಿ ಅಂತ ಹೇಳ್ತಾರೆ.
ಹಾಂ ಹಾಂ.
ಇದರ ಈ ಕಾಯಿಯನ್ನು ದೋಸೆಗೆ ಹಿಟ್ಟು ಕಡಿಯುವಾಗ ಇದನ್ನು ಹಾಕಿ ಕಡಿದು ದೋಸೆ ಮಾಡಿ ತಿಂತಾರೆ.
ಓ
12 ವರ್ಷಕ್ಕೊಂದ್ಸತಿ ಹೂವಾಗುತ್ತಲ್ಲ ಊಟಿಲಿ, ನೀಲಕುರಿಂಜಿ, ಅದರಲ್ಲಿ ಒಂದು ವೆರೈಟಿ ಇದು.
ಹೌದು ಹೌದು. ನೀಲ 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 ಕುರಂಜಿ ಬಳ್ಳಿಗೆ
ಹಾಂ, ಇದು ಈ ನೋಕಟೆ ಇದೆಯಲ್ಲ, ನಿಮ್ಮ botanically the earliest genomes of the ಇದು ಪ್ಲಾಂಟ್ ಕಿಂಗ್ಡಮ್.
ಪ್ಲಾಂಟ್ ಕಿಂಗ್ಡಮು.
ಈಗಿನ ಕಮರ್ಷಿಯಲ್ ಕಾಫಿ ತೋಟ ಏನು ಮಾಡ್ತಾ ಇದ್ದಾರಲ್ಲ, ಅದರಲ್ಲಿ ಈ ಥರದ ಏನು ಸಹಜವಾಗಿ ಬೆಳೆದ ಮರಗಿಡಗಳು ಇರಲ್ಲ, ಎಲ್ಲ ತೆಗೆದು ಅವರಿಗೆ ಬೇಕಾದ ಹಾಗೆ ಬೇಕಾದ ರೀತಿಯ, ಉದಾಹರಣೆಗೆ ಸಿಲ್ವರ್ ಓಕ್ಸು ಈ ಥರದ ಮರಗಳನ್ನ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಆ ಸಿಲ್ವರ್ ಓಕ್ಸು ಸುಮ್ಮನೆ ಒಂದೆರಡು ಹಾಕಿದ್ದೇವೆ ಬಿಟ್ಟರೆ ನಿಜವಾಗಿ ಇಲ್ಲಿಯ ಪರಿಸರದಲ್ಲಿ ಅದೇ ಹುಟ್ಟಿ ಬೆಳೆದ ಮರಗಳೇ ಇರುವಂಥದ್ದು ನಮ್ಮ ಇದರೊಳಗೆ.
ಹ್ಮ್ ಹ್ಮ್ ಹ್ಮ್.
ಗ್ರೀವಿಯ ಫ್ಯಾಮಿಲಿ ಗಿಡ. ಹಾಂ ಹಾಂ ಹಾಂ, ಇಲ್ಲಿ ತಡಸಲು ಅಥವಾ ದಡಸನ ಅಂತ ಹೇಳ್ತಾರೆ.
ಗ್ರೀವಿಯಾ ಫ್ಯಾಮಿಲಿ ಮರ. ಹಾಂ ಹಾಂ.
ಇದರ ಸೊಪ್ಪು ಅಥವಾ ತೊಗಟೆಯನ್ನು ಜಜ್ಜಿ ಹಾಕಿ ಮೊದಲು ತಲೆಗೆಲ್ಲ ಸ್ನಾನ ಮಾಡಲಿಕ್ಕೆ ಬಳಸ್ತಾಯಿದ್ರು ನಮ್ಮ ಹಿರಿಯರು.
ಹ್ಮ್ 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 ಹ್ಮ್.
ಈಗೆಲ್ಲ ಕಮ್ಮಿ ಆಗಿದೆ.
Shampoo, natural shampoo ಇದು.
Shampoo, natural shampoo. ಅದರಲ್ಲಿ ನ್ಯಾಚುರಲ್ ಶಾಂಪಲ್ಲಿ 5-6 ಥರದ್ದಿದೆ. ಒಂದು ಇದು ತಡಸಲು, ಇನ್ನೊಂದು ಅರ್ಜುನ ಅಥವಾ ಮತ್ತಿ ಮರ, ಮತ್ತಿ ಮರದ ಸೊಪ್ಪು, ಮತ್ತು ದಾಸವಾಳ.
ಹ್ಮ್ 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 ಹ್ಮ್.
ಇದಿಷ್ಟನ್ನು ಬಳಸ್ತಾಯಿದ್ರು ಹಿಂದಿನ ಕಾಲದವ್ರು ನ್ಯಾಚುರಲ್ ಶಾಂಪು ಆಗಿ ಸ್ನಾನ ಮಾಡುವಾಗ ಬಳಸ್ತಾ.
ನ್ಯಾಚುರಲ್ ಶಾಂಪೂ ಆಗಿ.
ಇಲ್ಲೇ ಇದೆ ನೋಡಿ ಅರ್ಜುನ, ಟರ್ಮಿನಾಲಿಯಾ ಅರ್ಜುನ, ಮತ್ತಿ ಮರ.
ಹ್ಮ್ ಹ್ಮ್. ಹೌದು, ಇದು ಕರಿಮತ್ತಿ ಅಂತ ಹೇಳ್ತೀವಿ ಇದನ್ನ.
ಹಾಂ ಹಾಂ ಹೌದು. ಇದ್ರದ್ದು ಸೊಪ್ಪನ್ನು ಬಳಸ್ತಾರೆ. ಇದುವೇ ತಡಸಲು, ಇದು ಈ ಮರ ತಡಸಲು.
ಈ ಮರ ತಡಸಲು ಅಂದ್ರೆ ಸ್ವಲ್ಪ ಈಗ ಎಲೆ ಒಣಗಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ಅರ್ಜುನ ಚೆನ್ನಾಗಿ ಕಾಣಿಸ್ತಿದೆ.
ಹಾಂ, ಇದು ಹಾಂ ಫಾಲ್ಸ ಅಂತೇಳಿ ಒಂದು ಹಣ್ಣು ಬರುತ್ತೆ, ಇದ್ರದ್ದೇ ಫ್ಯಾಮಿಲಿ, ಗ್ರೀವಿಯಾ ಇಂಡಿಕಾ ಅದು.
ಹೌದು, ಇದರದೇ ಫ್ಯಾಮಿಲಿ. ಹಾಂ ಹಾಂ ಹಾಂ.
ಇದರಲ್ಲೂ ಹಣ್ಣಾಗುತ್ತೆ ಇದೆಯಲ್ಲ, ಇದು ಏನು ನನ್ನ ನ್ಯಾಚುರಲ್ ಇಂಡಿಕೇಟ್ರು ಈ ಸಾಯಿಲ್ ಅಸಿಡಿಕ್ ಅಂತೇಳಿ.
ಹ್ಮ್ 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 ಹ್ಮ್. ಸಾಯಿಲ್ ಅಸಿಡಿಕ್ ಇದ್ರೆ ಈ ಫರ್ನ್ಸ್ ಬರುತ್ತೆ, ಜಾಸ್ತಿ ಬರುತ್ತಾ?
ಅಸಿಡಿಕ್ ಇದ್ದರೆ ಈ ಫರ್ನ್ ಬರುತ್ತೆ, ಅಸಿಡಿಕ್ಕಿಂದ ಟರ್ನ್ ಆಗಿ ಬೇಸಿಕ್ಕಿಗೆ ಬಂದ ಕೂಡಲೇ ಫರ್ನ್ ಇರಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ.
ಫ್ಲೋ ಫ್ಯಾಮಿಲಿ.
ಉವೇರಿಯಾ ಫ್ಯಾಮಿಲಿನ?
ಹಾಂ, ಇದು ಮಡಿಕೆ ಹಣ್ಣು ಅಂತ ಹೇಳ್ತಾರಲ್ಲ, ಅದರ ಬಳ್ಳಿ ಇದು.
ಮಡಿಕೆ ಹಣ್ಣು ಅಂತನಾ?
ಹಾಂ, ಇದರಲ್ಲೊಂದು ಹಣ್ಣಾಗುತ್ತೆ, ಇದು ಕೇಸರಿ ಕಲರ್ನ ಹಣ್ಣು ತಿಂತಾರೆ.
ಹಾಂ ಹಾಂ.
ಇದನ್ನು ಇದು ದಕ್ಷಿಣ ಕನ್ನಡ ಸೈಡು ಬುಟ್ಟಿ ಮಾಡೋಕ್ಕೆ ಬಳಸ್ತಾರೆ, ಕೃಷಿಗೆ ಉಪಯೋಗ ಆಗೋ ಬುಟ್ಟಿ ಮಾಡೋಕ್ಕೆ ಬಳಸ್ತಾರೆ, ತುಂಬ ಬೆಳೆದು. ಮತ್ತೆ
ಹ್ಮ್ ಹ್ಮ್ ಹ್ಮ್. ಕನ್ನಡದ ಏನಂತ ಹೆಸರು? ಮಡಿಕೆ ಹಣ್ಣು, ಮಡಿಕೆ ಹಣ್ಣಿನ ಬಳ್ಳಿ,
ಮಡಿಕೆ ಹಣ್ಣು ಅಂತ ಹೇಳ್ತಾರೆ. ಹಾಂ, ಮಾದೇರಿ ಬಳ್ಳಿ ಅಂತಲೂ ಹೇಳ್ತಾರೆ ಅಂತ ಕಾಣುತ್ತೆ ಮೋಸ್ಟ್ಲಿ ನನ್ನ ಅಂದಾಜು.
ಮಾದೇರಿ.
ಅದರಲ್ಲಿ ಹೂ ಬಿಟ್ಟಿದೆಯಲ್ಲ, ಅಲ್ಲ ಹೂವಲ್ಲ ಅದು ಚಿಗುರದು, ಚಿಗುರದು. ಅದರಲ್ಲಿ ಕೇಸರಿ ಬಣ್ಣದ ಒಂದು ಕಾಯಿ ಆಗುತ್ತೆ, ಅದರ ಹೆಸರು ನನಗೀಗ ಬಾಯಿಗೆ ಬರ್ತಾ ಇಲ್ಲ.
ಹ್ಞೂ
ಅದನ್ನು ನ್ಯಾಚುರಲ್ ಕಲರಿಂಗ್ ಏಜೆಂಟಾಗಿ ಯೂಸ್ ಮಾಡ್ತಿದ್ರು ಆಹಾರಗಳಿಗೆ, ಎಡಿಬಲ್. ಕಿತ್ಕೊಳ್ಳಿ ಬೇಕಾದ್ರೆ ಅದು. ಇದು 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 ಒಳ್ಳೆ ಕ್ರಿಕೆಟ್ ಬಾಲ್ ಅಷ್ಟು ಭಯಂಕರ ಗಟ್ಟಿ ಕಾಯಿ ಆಗುತ್ತೆ.
ಹಾಂ ಹಾಂ
ಹಣ್ಣಾದ ಮತ್ತೆ ಉಪಯೋಗಿಸ್ಬೋದು ಅಂತ ಹೇಳ್ತಾರೆ. ನನಗೆ ಇದಾದ ಮತ್ತೆ ಆ ಮಾಹಿತಿ ಸಿಕ್ಕಿದ ಮತ್ತೆ ಇಲ್ಲಿ ಹಣ್ಣಾಗಿ ಸಿಕ್ಕಲಿಲ್ಲ.
ಇದೆಲ್ಲ ನ್ಯಾಚುರಲ್ ಆಗಿ ಅದೇ ಬಂದಿರೋಂಥದ್ದು, ನೀವು ನೆಟ್ಟಿರೋದಲ್ಲ.
ಎಲ್ಲ ಎಲ್ಲ ಏ ಇಲ್ಲ ಇಲ್ಲ ಇಲ್ಲ, ನ್ಯಾಚುರಲ್ ನಾನು ನೆಟ್ಟಿರೋದು ಏನಿದ್ರು ಈ ಥರ ಸಪೋಟ
ಸಪೋಟ ನಮ್ಮ ಮನೆಗೆ ಬೇಕಾಗಿರೋ ಹಣ್ಣುಗಳು ಬೇರೆ ಬೇರೆ ನೆಟ್ಟಿರೋ, ಕಾಫಿ ನೆಟ್ಟಿರೋದು.
ಆ ಥರದ್ದಷ್ಟೇ ಅಷ್ಟೇ.
ಹಾಂ ಹಾಂ ಹಾಂ
ಲ್ಯಾಂಡ್ ಸ್ಲೈಡ್ ಆಗಿದ್ದು ಕಾಣುತ್ತಲ್ಲ, 2018ರಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದ್ದಲ್ಲ, ಈ ವ್ಯಾಲಿಯಲ್ಲಿ ಹೈಯೆಸ್ಟ್ ಲ್ಯಾಂಡ್ ಸ್ಲೈಡ್ ಆಗಿದೆ.
ಹಾಂ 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 ಹಾಂ
ನನ್ನದು 3 ಎಕರೆ ಹೋಗಿದೆ ಕೆಳಗೆ.
ಓ ಹೋ ಹೋ ಹೋ
ಈ ವ್ಯಾಲಿಯಲ್ಲೇ ಹೈಯೆಸ್ಟ್ ಲ್ಯಾಂಡ್ ಸ್ಲೈಡ್ ಆಗಿರೋದು 2018ರಲ್ಲಿ. ನಮ್ಮದು 3 ಎಕರೆ ಹೋಗಿದೆ, ನನ್ನ ಪಕ್ಕದ ತೋಟ 40 ಎಕರೆ ಹೋಗಿದೆ.
ಅಯ್ಯಪ್ಪ. ಹ್ಞೂ ಹ್ಞೂ ಹ್ಞೂ
ಅಲ್ಲ, ನಂದು ಆ್ಯಕ್ಚುಲಿ 6.3 ಎಕರೆ ಮತ್ತು ಸ್ವಲ್ಪ ಎಕ್ಸ್ಟ್ರಾ ಜಾಗ ಇರುತ್ತೆ ಕೊಡಗಲ್ಲಿ, ಅದರಲ್ಲಿ ನನ್ನ ಏಲಕ್ಕಿ ತೋಟದ ಭಾಗ ಹೋಗಿದೆ. ಹ್ಞೂ,
ಇಲ್ಲಿಗೆ ಇರಿಗೇಷನ್ ಹೆಂಗೆ ಮಾಡ್ತೀರಾ? ನೀರೇನು ಹಾಕಲ್ವಾ?
ಏನು ಇರಿಗೇಷನ್ ಏನಿಲ್ಲ, ಪರಿಸರ ಸಹಜವಾಗಿ ಮಳೆ ಬಂದರೆ ನೀರು, ಇಲ್ಲಾಂದರೆ ಇಲ್ಲ ಅಷ್ಟೇ.
ಹಾಂ ಓ ಹೋ ಹೋ ನಿಮ್ಗೆ ಬಾವಿ ಆಗಲಿ ಬೇರೆ ಬೋರ್ವೆಲ್ ಆಗಲಿ ಅಂಥದ್ದಿಲ್ಲ?
ಹೊಳೆ ಇದೆ ಕೆಳಗೆ, ಅಲ್ಲಿಂದ ತರೋದು ಕಷ್ಟ.
ಹಾಂ ಹ್ಞೂ
ಮತ್ತು ನಾನು ಆ ಇದರಲ್ಲಿ ನಂಬಿಕೆ ಇಟ್ಟಿಲ್ಲ, ನನಗೆ ಇದು ಪರಿಸರ ಸಹಜವಾಗಿ ಏನು ಬರುತ್ತೋ ಅದನ್ನು ಇದು ಮಾಡ್ತಾ ಇರೋದು
ಹ್ಞೂ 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 ಹ್ಞೂ
ಅಂತ ಹೇಳ್ತಾರೆ. ದಡ್ಡಾಲ ಮರ ಅಂತ.
ದಡ್ಡಾಲ ಮರ, ಕೌಲು ಮರ ಅಂತನಾ?
ಹಾಂ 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 ಇದರ ಚಿಗುರನ್ನು ಹಾಂ ಹೊಳೆ ಇದೆ, ಹೊಳೆ ಅಬ್ಬಿ ಫಾಲ್ಸ್ ಆಗಿ ಮತ್ತು ಹೊಳೆ ಇದೆ.
ಒಂದ್ಸಲ ಮುಂದೆ ಬನ್ನಿ, ಆ ಕಡೆ ಕಾಣಿಸುತ್ತೆ ಅನ್ಸುತ್ತೆ ನೋಡೋಣ.
ನನ್ನ ಬೌಂಡ್ರಿ ಒಂದು ಹೊಳೆನೇ. ಇದ್ರದ್ದು ಚಿಗುರನ್ನು ತಂಬಳಿ ಮಾಡ್ತಾರೆ.
ಅಂದರೆ ಇದು ಮೆಣಸು ಇವಾಗ ಬಿರೋದಿಲ್ಲಿ, ಇದಲ್ಲ ಮೇಲ್ಗಡೆ.
ಅದು ಮೆಣಸು ಹಬ್ಬಿದೆ ಈ ಗಿಡ, ಮೇಲ್ಗಡೆ ಗಿಡ.
ಹಾಂ
ಇದು ಹೆಚ್ಚಾಗಿ ಬಾಣಂತಿಯರಿಗೆ ಇದ್ರದ್ದು ತಂಬಳಿ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಸಹ ವರ್ಷಕ್ಕೊಂದ್ಸತಿ ತಂಬಳಿ ಮಾಡಿ ತಿಂತೀವಿ.
ಚಿಗುರಿಂದ.
ಹಾಂ, ಚಿಗುರಿಂದ.
ಏನು ಹೆಸರು ಸರ್ ಇದು?
ದಡ್ಡಾಲ ಅಂತ ಹೇಳ್ತಾರೆ ಅಥವಾ ಕೌಲು ಮರ ಅಂತ ಹೇಳ್ತಾರೆ.
ದಡ್ಡಾಲ ಅಥವಾ ಕೌಲು.
ಹಾಂ,
ನಿಧಾನ ನಿಧಾನ.
ಇದು ನೋಡಿ ಒಂದು ಆರ್ಕಿಡ್ಡು, ದೋಸೆಕಾಯಿ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಇದರ ಈ ಕಾಯಿಯನ್ನು ದೋಸೆಗೆ ಹಿಟ್ಟು ಕಡಿಯುವಾಗ ಇದನ್ನು ಹಾಕಿ ಕಡಿದು ದೋಸೆ ಮಾಡಿ ತಿಂತಾರೆ.
ಓ ದೋಸೆಕಾಯಿ, ಆರ್ಕಿಡ್.
ಹಾಂ, ದೋಸೆಕಾಯಿ ಅಂತ ಆರ್ಕಿಡ್ ಅದು.
ಹೂ ಬರುತ್ತಾ ಒಳ್ಳೆ ಇದರಲ್ಲಿ?
ಹಾಂ, ಬರುತ್ತೆ ಬರುತ್ತೆ. ಅಂದರೆ ಒಳ್ಳೆ ಅಂತಲ್ಲ, ನಿಮಗೆ ಆರ್ನಮೆಂಟಲ್ ವ್ಯಾಲ್ಯೂ ಇಲ್ಲ, ಬಟ್ ದೋಸೆಕಾಯಿ ಇದ್ದರೆ ಇದು ಎಡಿಬಲ್ಲು.
ಅದೇ ಹಾಂ, ಚೆನ್ನಾಗಿ ಅನಿಸುತ್ತೆ. ಈ ಕಾಯಿ ಕೂಡ ಬಳಸ್ಬೋದು, ನಾವು ಬಳಸ್ಬೋದು ಇದನ್ನು.
ಹಾಂ, ಈ ಕಾಯಿಯನ್ನು ದೋಸೆಗೆ ಹಾಕಿ ಕಡಿತಾರೆ, ದೋಸೆ ಹಿಟ್ಟು ಕಡಿಯುವಾಗ.
ಅಂದರೆ ಇದಕ್ಕೆ ಆಲ್ಟಿಟ್ಯೂಡ್ ಅಂತ ಇಂಥ ಇಲ್ಲೇ ಬೆಳೆ, ನಮ್ಮಲ್ಲಿ ಬೆಳೆಯಲ್ವ ಇದು?
ಹಾಂ, ಬೆಳ್ಬೋದು, ತೊಗೊಂಡೋಗಿ ಟ್ರೈ ಮಾಡಿ ನೋಡಿ.
ತೊಗೊಂಡು ಟ್ರೈ ಮಾಡ್ತೀವಿ ಹಂಗಂದ್ರೆ.
ಹಾಂ, ಸೊ
ಹಾಂ, ಲ್ಯಾಂಡ್ ಸ್ಪೈಡರ್ಸ್ ಇವೆಲ್ಲನೂ ಬೆಪ್ಸು.
ಹೌದೌದು,
ಹ್ಞೂ
ಇದರೊಳಗೆ ಸ್ಪೈಡರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಕುರಿಕಲು ಅಂತೇಳಿ, ಇದು 12 ವರ್ಷಕ್ಕೊಂದ್ಸತಿ ಹೂವಾಗುತ್ತಲ್ಲ ಊಟಿಲಿ, ನೀಲ ಕುರಿಂಜಿ, ಅದರಲ್ಲಿ ಒಂದು ವೆರೈಟಿ ಇದು.
ಹೌದು ಹೌದು, ನೀಲ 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 ಕೊರಂಜಿ.
ಹಾಂ, ಇದು ಸಾಧಾರಣ 8 ವರ್ಷಕ್ಕೊಂದ್ಸತಿ ಆಗುತ್ತೆ ಮೋಸ್ಟ್ಲಿ ಹೂ.
ಹ್ಞೂ ಓ, ಇವಾಗ ಆಗಿದೆ ನಿಮ್ಮಲ್ಲಿ.
ಹಾಂ, ಹೌದೌದು ಹೌದು
ಇನ್ನು ಮತ್ತೆ 8 ವರ್ಷಕ್ಕಾಗತ್ತೆ ಇದು. ನೀಲ ಕೊರಂಜಿ ಫ್ಯಾಮಿಲಿ ಇದನ್ನು.
ಹೌದು.
ಕುರಿಕಲು.
ಪುದೇ ಹೇಳಿದೆ ಅಲ್ಲ, ಯಾವುದು ದಡ್ಡಾಲ ಹೇಳಿದೆ, ಅರ್ಜುನ ಹೇಳಿದೆ, ದಾಸವಾಳ ಹೇಳಿದೆ, ಇದು ಎರಪ್ಪೆ ಅಂತ ಹೇಳಿ.
ಹಾಂ ಹಾಂ, ದಾಸವಾಳ. ಹ್ಞೂ, ಎರಪ್ಪೆ. ನಿಧಾನ ನಿಧಾನ ಪ್ಲೀಸ್, ನಿಧಾನ.
ಸಂಸ್ಕೃತದಲ್ಲಿ ಪ್ರಿಯಾಲ ಅಂತ ಹೇಳ್ತಾರೆ.
ಪ್ರಿಯಾಲ.
ಹಾಂ, ಅಥವಾ ಇದರ ಕಾಯಿ ಆಗುತ್ತೆ, ಅದನ್ನು ಬಡವರ ಬಾದಾಮಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ,
ಇದರ ಕಾಯಿ, ಇದರ ಬೀಜನ ತಿಂತಾರೆ, ಇದು ಬಾದಾಮಿಯಾಗೆ.
ಓಕೆ. ಹಾಂ ಹಾಂ,
ಇದರ ಸೊಪ್ಪನ್ನು ಜಜ್ಜಿ ಹಾಕಿಟ್ರೆ ನಿಮಗೆ ಶ್ಯಾಂಪು ಆಗಿ ಸಿಕ್ಕುತ್ತೆ.
ಓಕೆ. Natural conditioner shampoo.
ಹೌದೌದು ಹೌದು.
ಇನ್ನೊಮ್ಮೆ ಹೆಸರು ಹೇಳಿ ಸರ್ ಇದ್ರದ್ದು.
ಎರಪ್ಪೆ ಅಂತ ಲೋಕಲಿ ಹೇಳ್ತಾರೆ ತುಳು ಅಥವಾ ಕೊಡಗಿನಲ್ಲಿ.
ಹ್ಞೂ ಹ್ಞೂ
ಸಂಸ್ಕೃತದಲ್ಲಿ ಪ್ರಿಯಾಲ ಅಂತ ಹೇಳ್ತಾರೆ.
ಹ್ಞೂ. ಸೈಂಟಿಫಿಕ್ ನೇಮ್ ಏನೋ ಗೊತ್ತಿದೆಯಾ ಅಥವಾ ಇಂಗ್ಲೀಷ್ ನೇಮು?
ಸೈಂಟಿಫಿಕ್ ನೇಮು ಸಡನ್ ನೆನಪಾಗಲ್ಲ, ಹೇಳ್ತೀನಿ.
ಆಯ್ತು ಆಯ್ತು ಆಯ್ತು.
ಮತ್ತು ಹಾಗೆ ಇಲ್ಲಿದೆ ನೋಡಿ, ಇದು ಕೊಟ್ಟೆ ಹಣ್ಣು. ಕೊಟ್ಟೆ ಇಲ್ಲಿ ಸ್ವಲ್ಪ ಆ ಕಡೆ ಹೋಗಿ ನಾನು
ಹಾಂ ಹಾಂ ಹಾಂ, ನಿಧಾನ ನಿಧಾನ. ಹ್ಞೂ, ಕೊಟ್ಟೆ ಮುಳ್ಳು.
ಇದು ಕೊಟ್ಟೆ ಮುಳ್ಳು ಅಂತ ಹೇಳ್ತಾರೆ. ಹಾಂ, ಮುಳ್ಳಿನ ಗಿಡ.
ಹಾಂ, ಹ್ಞೂ, ಹೌದು ಮುಳ್ಳಿದೆ.
ಇದು ಸೈಜೀಜಿಯಂ ಫ್ಯಾಮಿಲಿ.
ಹ್ಞೂ
ಇದರಲ್ಲಿ ಹಣ್ಣಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರ ತೊಗಟೆಯ ಜಜ್ಜಿ ಇದು ಹಾಕಿ ಸ್ನಾನ ಮಾಡಿದರೆ ಒಂದು ನಿಮ್ಮ ಡ್ಯಾಂಡ್ರಫ್ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಇನ್ನೊಂದು ತಲೆಯಲ್ಲಿ ಏನಿದ್ರೆ ಹೋಗುತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹಾಂ, ಬಾಯಿ ಹುಣ್ಣಿಗೆ ಆಗ್ಬೋದು ಕಾಣುತ್ತೆ ಬಹುಶಃ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹಾಂ,
ಹ್ಞೂ ಹ್ಞೂ ಹ್ಞೂ.
ಹಿಂದಿನ ವರ್ಷ ಹೆಚ್ಚು ಕಮ್ಮಿ 100 ಚೀಲ ಆದ ಕಾಫಿ ಸಡನ್ 5 ಚೀಲ ಕಿಳೀತು. ಅಂದರೆ ಲ್ಯಾಂಡ್ ಸ್ಲೈಡ್ ಆಯಿತು, ಆ ಭೂಮಿ ನಡಗಿತಾ ಗಿಡಗಳೆಲ್ಲ ಹೆದರಿ ಹೋಗಿದ್ದಾವೆ.
ಎಲ್ಲೆಲ್ಲೋ ಲ್ಯಾಂಡ್ ಸ್ಲೈಡ್ ಆದರೆ ನಮಗೂ ತೊಂದರೆ ಆಗತ್ತಾ?
ಅಲ್ಲಿಂದ ಮತ್ತೆ ನನಗೆ ಕ್ರಾಪ್ ಪ್ಯಾಟರ್ನೇ ಡೌನ್ ಆಯಿತು. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ಎಲ್ಲೆಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ ಅಲ್ಲೆಲ್ಲ ಒಂದು ಹೊರತೆ ನೀರಿನ ಹೂಟೆ ಬಂದಿದೆ, ಸ್ಪ್ರಿಂಗ್. ಹಾಗಾಗಿ ಬಹುಶಃ ಲ್ಯಾಂಡ್ ಒಳಗಿನ ಅಂಡರ್ ಗ್ರೌಂಡ್ ಮಾಯಿಶ್ಚರ್ನ ಎಳೀತಾ ಇದೆ ಅದು. ಹಾಗಾಗಿ ಇಲ್ಲಿ ಆ ಕ್ರಾಪ್ ಪ್ಯಾಟರ್ನೇ ಚೇಂಜ್ ಆಗೋಗಿದೆ.
ಸೊ ಇಲ್ಲಿ ಅದಕ್ಕೆ ಕಾಫಿ ಚೆನ್ನಾಗಿ ಬಂದಿಲ್ಲ. ಕಾಫಿ ಗಿಡಗಳು ಇದ್ರೂ ಏಳಲೇ ಇಲ್ಲ, ಗಿಡಗಳೇ ಸರಿಯಾಗಿ ಎದ್ದಿಲ್ಲ.
ಅಲ್ಲ, ಇದು ಏಳಲೇ ಇಲ್ಲ ಗಿಡ, ಏಳಲೇ ಇಲ್ಲ ಏಳಲೇ ಇಲ್ಲ ಇಲ್ಲ. ಹಾಂ, ಅದರ ಹಿಂದಿನ ವರ್ಷನೋ ಅಥವಾ ಒಂದು ವರ್ಷ ಮೊದಲೇ ನೆಟ್ಟಿದ್ದು.
ಸೊ
ಕಾಫಿ ಮಾತ್ರ ಅಲ್ಲ, ಬಟರ್ ಫ್ರೂಟು ನೆಟ್ಟಿದ್ದೀನಿ, ಅದು ಸಹ ಬರ್ತಾ ಇಲ್ಲ ಅಲ್ಲಿ, ಯಾವುದು ಹೇಳ್ತಾ ಇಲ್ಲ ಇಲ್ಲಿ ಗಿಡ.
ಹ್ಞೂ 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 ಹ್ಞೂ
ಇದು ಧೂಪದ ಗಿಡ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನೋಡಿ,
ಹೇಳಿ ಸರ್, ಏನಿದು?
ಇಲ್ಲಿ ನೋಡಿ ಬಳ್ಳಿ ಹೂವಾಗಿದೆಯಲ್ಲ, ಅದು ಎಲಿಗ್ನಸ್ ಕಂಫರ್ಟಾ ಅಂಥೇಳಿ.
ಹಾಂ, ಎಲಿಗ್ನಸ್ ಕಂಫರ್ಟಾ.
ಹಾಂ ಹಾಂ, ಇಲ್ಲಿ ಲೋಕಲಿ ಬೀರ್ಗುಳಿ ಅಂತ ಹೇಳ್ತಾರೆ, ಅಥವಾ ಕೊಡಗು ಭಾಷೆಯಲ್ಲಿ ತೊಳ್ಯಾರೆ ಪಣ್ಣು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಶಿವಮೊಗ್ಗ ಸೈಡ್ಗೆ ಹೋದರೆ ಹುಲಿಗೆ ಹಣ್ಣು ಅಂತ ಹೇಳ್ತಾರೆ.
ಹ್ಞೂ, ಹುಲಿಗೆ ಹಣ್ಣು ಕೇಳಿದ್ದೀವಿ ಕೇಳಿದ್ದೀವಿ.
ಭಯಂಕರ ಹುಳಿಯ ಒಂದು ಹಣ್ಣು.
ಹ್ಞೂ ಹ್ಞೂ
ಅದರಲ್ಲಿ ಕೊಡಗಿನಲ್ಲಿ 3 ಜಾತಿ ಇದೆ. ಇದು ಒಂದು, ಇದು ಮಧ್ಯಮ ಗಾತ್ರದ ಹಣ್ಣು, ದೊಡ್ಡ ಜಾತಿದ ಹಣ್ಣಿದೆ, ಮತ್ತು ಸಣ್ಣ ಜಾತಿದ ಸಣ್ಣ ಗಾತ್ರದ್ದು ಇದೆ. ಸಣ್ಣ ಗಾತ್ರದ್ದು ಬಹಳ ಸಿಹಿ.
ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲಿ ಮರದಲ್ಲಿ ಹಬ್ಬಿದೆ. ಇದು ಅದು ಹಬ್ಬಿದೆ. ಅದ್ರ ಜೊತೆಗೆ ನಾನು ಆಗ ಮಾದೇರಿ ಬಳ್ಳಿ ಅಂತ ಹೇಳಿದೆ ಅಲ್ಲ, ಅದು ಹಬ್ಬಿದೆ.
ಹ್ಞೂ.
ಮತ್ತು ಇನ್ನೊಂದು ನೋಕಟ್ಟೆ ಬಳ್ಳಿ ಅಂತಿದೆ, ಅದು ಹಬ್ಬಿದೆ ಇದರಲ್ಲಿ.
ಬಾ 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 ಬಾ, ಭಯಂಕರವಾಗಿ ಹಬ್ಬಿದೆ. ಇದೆಲ್ಲ ಮರಬಳ್ಳಿಗಳು, ಲಿಯಾನಾಸ್ ಅನ್ಸುತ್ತೆ.
ಇಲ್ಲಿ ಬನ್ನಿ, ನಮ್ಮ ಹೆಬ್ಬಾವಿದೆ
ಹಾಂ ಹಾಂ
ಅಲ್ಲಿ ಬಂದಿದೆ ನೋಡಿ.
ಹೌದು ಹೌದು ಹೌದು.
ಅದು ನೋಕಟೆ ಬಳ್ಳಿಯಿಂದ.
ನೋಕಟ್ಟೆ ಬಳ್ಳಿ.
ಹಾಂ, ಅದ್ರದ್ದು ಬುಡ ಆ ಕಡೆ ಇದೆ. ಇಲ್ಲಿ ಒಬ್ಬರು ಹಿರಿಯರಿದ್ದಾರೆ ನನ್ನ ತೋಟಕ್ಕೆ ಕೆಲಸಕ್ಕೆ ಬರೋರು.
ಹಾಂ ಹಾಂ.
ಅವ್ರ ಪ್ರಕಾರ ಅದಕ್ಕೊಂದು 200-300 ವರ್ಷ ಆದರೂ ಆಗಿರ್ಬೋದು.
ಒಬ್ಬ ಬಳ್ಳಿಗೆ
ಇದು ಈ ನೋಕಟೆ ಇದೆಯಲ್ಲ, ನಿಮ್ಮ botanically one of the earliest genomes of the ಇದು ಪ್ಲಾಂಟ್ ಕಿಂಗ್ಡಮ್.
ಪ್ಲಾಂಟ್ ಕಿಂಗ್ಡಮ್ಮು.
ಬಿಚ್ಚು ಬುಟ್ಟಿ ತುರಿಸ್ತದಲ್ಲ, ಅಂಗಾರೆ ಅಂತ ಹೇಳ್ತೀವಿ, ಮುಟ್ಟಿದ್ರೆ ಮೈಯೆಲ್ಲ ತುರಿಸುತ್ತಲ್ಲ, ಅದ್ರದ್ದು ಕಾಯಿ ಅದು.
ಹಾಂ ಹಾಂ ಹಾಂ. ಕಾಯ.
ಎಲೆ ಎಲ್ಲ ಒಣಗಿ ಹೋಗಿದೆ ಈಗ, ಏನೋ ಹುಳ ಗಿಳ ತಿಂದು ಅದರ ಕಾಯಿ ಅದು.
ಹಾಂ ಹಾಂ. ಹ್ಞೂ.
ಮುಟ್ಬೇಡಿ, ಮುಟ್ಸ್ಕೊಂಡ್ರೆ ಮತ್ತೆ ಮತ್ತೆ ದಿನ ಇಡೀ ತುರಿಸ್ತಾ ಇರ್ತೀರಿ.
ಈಗ ಹಂಗೆ ಮುಂಗೈಯಲ್ಲಿ ಮುಟ್ಟಿದ್ರು ಹಂಗೆ ಆಗುತ್ತಾ?
ಹಾಂ ಹಾಂ, ಮುಂಗೈಂದ ಮುಟ್ಟಿದ್ರೆ ಆಗಕ್ಕಿಲ್ಲ, ಅದರ ಇದಿರುತ್ತೆ ಮಾತ್ರ ಅದರಲ್ಲಿ ಸುಂಗು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಐರನ್ ಕಂಟೆಂಟ್ ಇರ್ತದೆ ಅದೇ ಇದೇನಾ?
ಹೌದೌದು ಹೌದು ಹೌದೌದು.
ಇಂಡಿಯನ್ ನೆಟಲ್,
ಹಾಂ ಹಾಂ, ಅದೇ nettle, stinging nettle.
Singing nettle ಒಂದು ವೆರೈಟಿ.
ಹ್ಞೂ, stinging nettle ಒಂದು ವೆರೈಟಿ. ಹ್ಞೂ,
ಹ್ಞೂ. ಮಜ್ಜಿಗೆ ಹಣ್ಣ ಇದು.
ಮಜ್ಜಿಗೆ ಹಣ್ಣು ಅಂತ ಬಿಳಿ ಬಿಳಿ ಇಷ್ಟಿಷ್ಟು ದೊಡ್ಡ ನೆಲ್ಲಿಕಾಯಿ ಗಾತ್ರದ ಹಣ್ಣಾಗುತ್ತೆ.
ಹ್ಞೂ
ಒಳಗಡೆ ಮಜ್ಜಿಗೆ, ಹುಳಿ ಮಜ್ಜಿಗೆ ಥರದ ಒಂದು ಫ್ಲೂಯಿಡ್ ಇರುತ್ತೆ.
ಹ್ಞೂ ಹ್ಞೂ
ಬಾಯಿಗೆ ಹಾಕಿದ ಕೂಡಲೇ ಒಂದ್ಸತಿ ಹುಳಿ ಸಿಕ್ಕತ್ತೆ ನಿಮಗೆ.
ಹ್ಞೂ ಹ್ಞೂ. ಎಲ್ಲ ಕಾಡು ಹಣ್ಣುಗಳು.
ಇದು ಸಕ್ಕರೆ ಹಣ್ಣು ಅಂತ ಹೇಳ್ತಾರೆ.
ಸಕ್ಕರೆ ಹಣ್ಣು.
ಹಾಂ, ಇದರಲ್ಲಿ ಒಂದು ಕೆಂಪು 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 ಹಣ್ಣಾಗುತ್ತೆ.
ಹ್ಞೂ.
ಪಕ್ಷಿಗಳಿಗೆ ಭಾರಿ ಖುಷಿ ಅದು ತಿನ್ನಲಿಕ್ಕೆ.
ನಾವು ತಿನ್ಬೋದಾ?
ಹಾಂ, ಹಣ್ಣಾದರೆ ತಿನ್ಬೋದು ತಿನ್ಬೋದು. ಆದರೆ ನಮಗೆ ತಿನ್ನಕ್ಕೆ ಅದು ಸಾಕಷ್ಟು ಸಿಗಲ್ಲ ಬಾಯಿಗೆ, ಪಕ್ಷಿಗಳಿಗೆ ಖುಷಿ ಆಗುತ್ತೆ ಅದು.
ಸಿಗಲ್ಲ. ಹಾಂ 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 ಹಾಂ. ಪಲ್ಪ್ ಕಡಿಮೆ ಇರುತ್ತೆ ಸರ್ ಬಹುಶಃ.
ಹಾಂ, ಸಣ್ಣ ಸಣ್ಣ ಹಣ್ಣದು.
ಹ್ಞೂ ಹ್ಞೂ.
ಚೇರ ಅಂತ ಹೇಳ್ತಾರೆ.
ದಕ್ಷಿಣ ಕನ್ನಡದಲ್ಲಿ ಚೇರ ಅಂತಾರೆ ಇದನ್ನ.
ಹಾಂ, ಚೇರ ಅಂತ. ಇಲ್ಲಿಯೂ ಚೇರ ಅಂತಲೇ ಹೇಳ್ತಾರೆ. ಇದು ಭಯಂಕರ ನಿಮ್ಮ ದೇಹವನ್ನು ಬರ್ನ್ ಮಾಡುವಂಥ ಮರ. ಇದರ ಸೊನೆ ತಾಗಿದರೆ ಸಿಕ್ಕಾಪಟ್ಟೆ ಕೆಲವರಿಗೆಲ್ಲ ಮುಖ ಕೈ ಎಲ್ಲ ದಪ್ಪ ಆಗುತ್ತೆ, ಸಿಕ್ಕಾಪಟ್ಟೆ ಸ್ಕಿನ್ ಎಲರ್ಜಿ.
ಹ್ಞೂ ಹ್ಞೂ. ಹಾಂ ಹೌದು ಹೌದು, ಈ ಮರ ಕಡಿಬೇಕಾ ಹುಷಾರು ಕಡಿಬೇಕು ಅಂತ ಹೇಳ್ತಾರೆ.
ಹಾಂ, ಹೌದು ಹೌದು ಹೌದು. ಇದು ಸಿಟ್ರಸ್ ವೆರೈಟಿಯ ಒಂದು ವೈಲ್ಡ್ ಪ್ಲ್ಯಾಂಟು, ಕಾಡು ನಿಂಬೆ ಅಂತ ಹೇಳ್ತಾರೆ. ಅಂತ ಲಾಸ್ ಏಂಜಲೀಸೋ ಅಲ್ಲ ಇನ್ನೊಂದು ಒಂದು ವೈಟಿ ಅಂತ ಬರೋ ಹೆಸರು. ನಿಂಬೆ ಹಣ್ಣು ಗಾತ್ರದ ಹಣ್ಣಾಗುತ್ತೆ, 3 ಬೀಜ ಇರುತ್ತೆ, ಒಂಥರ ಬೆಳ್ಳುಳ್ಳಿ ಸ್ಮೆಲ್ ಇರುತ್ತೆ ಇದು.
ನಿಂಬೆಹಣ್ಣು ಸ್ಮೆಲ್ ಬರಲ್ಲ ಇದರಲ್ಲಿ?
ಇಲ್ಲ ಇಲ್ಲ, ನಿಂಬೆಹಣ್ಣು ಸ್ಮೆಲ್ ಇಲ್ಲ ಅದು.
ಎಲೆಯಲ್ಲಿ ಹಂಗೆ ಇರುತ್ತಾ?
ಎಲೆ ನಾನು ಸ್ಮೆಲ್ ಮಾಡಿ ನೋಡಿಲ್ಲ.